ಎರಡು ಸಾವಿರದ ಇಪ್ಪತ್ತೈದರ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ವಿಜ್ಞಾನದ ಉತ್ತರಗಳು, ವಿಜ್ಞಾನ ಅಥವಾ ಪರಿಸರದ ಕೀ ಉತ್ತರಗಳು. ಈ ಕೆಳಗಿನ ಸರಳ ವಿಧಾನಗಳಿಂದ ಬಹುದು. ಅದಕ್ಕೆ ಸರಿಯಾದ ಉತ್ತರ ಮಿಶ್ರಣ, ಆಪ್ಷನ್ ಟು ಸರಿಯಾದ ಉತ್ತರ. ಕೃತಕ ಧಾತುವಿಗೆ ಉದಾಹರಣೆ ಪ್ಲುಟೋನಿಯಂ. ಸರಿಯಾದ ಉತ್ತರ ಆಪ್ಷನ್ ಟು ಪ್ಲುಟೋನಿಯಂ. ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಡ್ಯಾಶ್ ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಸರಿಯಾದ ಉತ್ತರ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ. ಆಪ್ಷನ್ ಟು ಸರಿಯಾದ ಉತ್ತರ. ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಪ್ರೋಟೀನ್. ಸರಿಯಾದ ಉತ್ತರ ಪ್ರೋಟೀನ್. ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ. ಇದಕ್ಕೆ ಸರಿಯಾದ ಉತ್ತರ ನವಣೆ, ಇದು ಸಿರಿಧಾನ್ಯ, ಆಪ್ಷನ್ ತ್ರೀ. ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶ್ ಅನ್ನು ಹಾಕುತ್ತಾರೆ. ಸರಿಯಾದ ಉತ್ತರ ಉಪ್ಪು, ಆಪ್ಷನ್ ಒಂದು. ಅರವತ್ತೇಳು, ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಸರಿಯಾದ ಉತ್ತರ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ. ಆಪ್ಷನ್ ಫೋರ್ ಸರಿಯಾದ ಉತ್ತರ. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿದೆ. ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಅದು ಪ್ರಶ ಪ್ರಚನ್ನ ಶಕ್ತಿಯನ್ನು ಹೊಂದಿದೆ. ಆಪ್ಷನ್ ಫೋರ್ ಸರಿಯಾದ ಉತ್ತರ. ಚಲನಶಕ್ತಿ ಅಂದರೆ ಹರಿಯುವ ನೀರು, ಅದು ಚಲನಶಕ್ತಿ. ಸ್ನಾಯು ಶಕ್ತಿ ಅಂದರೆ ಭಾರವನ್ನು ಎತ್ತುವುದು, ಸೈಕಲನ್ನು ತುಳಿಯುವುದು, ಅದು ಸ್ನಾಯು ಶಕ್ತಿಗೆ ಉದಾಹರಣೆ. ವಿದ್ಯುತ್ ಶಕ್ತಿ ನಿಮಗೆಲ್ಲರಿಗೂ ಗೊತ್ತು, ಟಿ ವಿ, ಐರನ್ ಬಾಕ್ಸ್ ಇವೆಲ್ಲವೂ ವಿದ್ಯುತ್ ಶಕ್ತಿ. ಪ್ರಚನ ಶಕ್ತಿ ಅಂದರೆ ತನ್ನ ಸ್ಥಾನದಿಂದ ಪಡೆಯುವ ಶಕ್ತಿಯನ್ನು ಪ್ರಚನ ಶಕ್ತಿ ಎನ್ನುತ್ತಾರೆ. ಸರಿಯಾದ ಉತ್ತರ ಪ್ರಚನ ಶಕ್ತಿ. ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರ ಯಾವುದು? ಸೂರ್ಯ. ಭೂಮಿಗಳ ಎಲ್ಲ ಮೂಲ ಆಕಾರ ಸೂರ್ಯ. ಆಪ್ಷನ್ ಟು ಸರಿಯಾದ ಉತ್ತರ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ನೀಲಿ ತಿಮಿಂಗ್ಲ. ಆಪ್ಷನ್ ತ್ರೀ ಸರಿಯಾದ ಉತ್ತರ. ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಸರಿಯಾದ ಉತ್ತರ ಎಪ್ಪತ್ತೆರಡು ಬಾರಿ. ಆಪ್ಷನ್ ಟು ಸರಿಯಾದ ಉತ್ತರ. ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು. ಕಲ್ಲಿದ್ದಲು ಘನ ಇಂಧನಕ್ಕೆ ಉದಾಹರಣೆ. ಆಪ್ಷನ್ ಫೋರ್ ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಮನುಷ್ಯ ಸಹ ಒಂದು ಮಿಶ್ರಾಹಾರಿ ಹಾರಿ ಪ್ರಾಣಿ, ಹಾಗಾಗಿ ಮನುಷ್ಯ.
ಆನೆ ಸಸ್ಯಾಹಾರಿ, ಜಿಂಕೆ ಸಸ್ಯಾಹಾರಿ, ಸಿಂಹ ಮಾಂಸಾಹಾರಿ, ಮನುಷ್ಯ ಇಲ್ಲಿರೋದ್ರಲ್ಲಿ ಮನುಷ್ಯ ಮಾಂ ಮಿಶ್ರಾಹಾರಿ. ಸರಿಯಾದ ಉತ್ತರ ಆಪ್ಷನ್ ತ್ರೀ. ಈ ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ಜಲಮಾನಿ ಮಾಲಿನ್ಯಕ್ಕೆ ಕಾರಣವಲ್ಲ ವಿಷ ಅನಿಲಗಳನ್ನು ಗಾಳಿಗೆ ಸೇರುವುದು, ಇದು ಜಲಮಾಲಿನ್ಯಕ್ಕೆ ಕಾರಣವಲ್ಲ, ಇದು ವಾಯು ಮಾಲಿನ್ಯಕ್ಕೆ ಕಾರಣವಾಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ. ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ. ಆಪ್ಷನ್ ಒಂದು ಎಪ್ಪತ್ತೊಂದು ಭಾಗ ನೀರಿನಿಂದ ಆವರಿಸಿದೆ. ಆಪ್ಷನ್ ಒಂದು ಸರಿಯಾದ ಉತ್ತರ. ಎಲ್ ಪಿ ಜಿ ಇದರ ವಿಸ್ತೃತ ರೂಪ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಆಪ್ಷನ್ ಒಂದು ಸರಿಯಾದ ಉತ್ತರ. ಈ ಒಗಟನ್ನು ಬಿಡಿಸಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು? ಸರಿಯಾದ ಉತ್ತರ ಸೂರ್ಯ. ಆಪ್ಷನ್ ಫೋರ್ ಸೂರ್ಯ ಸರಿಯಾದ ಉತ್ತರ. ಎಪ್ಪತ್ತೆಂಟನೇ ಪ್ರಶ್ನೆ, ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ kilometre per cube kilogram per cube metre. ಸರಿಯಾದ ಉತ್ತರ ಆಪ್ಷನ್ ಒಂದು. ಆಪ್ಷನ್ ಒಂದು ಸರಿಯಾದ ಉತ್ತರ. ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ಆಕರ್ಷಕವಾದ ಆಹಾರ ಪೊಟ್ಟಣ ಅಲ್ಲ, ಆಹಾರದ ರುಚಿ, ಸಿದ್ಧಪಡಿಸಿರುವ ಆಹಾರ ಜಾಹೀರಾತು, ಇವು ಮೂರು ಅಲ್ಲ. ಸರಿಯಾದ ಉತ್ತರ ತಯಾರಾದ ಅವಧಿ ಮತ್ತು ಮುಗಿಯುವ ದಿನಾಂಕ. ಆಪ್ಷನ್ ತ್ರೀ ಸರಿಯಾದ ಉತ್ತರ. ಇಂದ ಬರುವ ರೋಗ ಮಲೇರಿಯಾ. ಸರಿಯಾದ ಉತ್ತರ ಮಲೇರಿಯಾ. ಇಲ್ಲಿಗೆ ವಿಜ್ಞಾನದ ಅಥವಾ ಪರಿಸರದ ಇಪ್ಪತ್ತು ಪ್ರಶ್ನೆಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.